ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? Welcome back to my channel. Welcome to Poornima Manjegowdru vlogs. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ the channel. ಸ್ನೇಹಿತರೆ, ಇವತ್ತು ನಾನು ತೋರಿಸ್ತಾ ಇರೋದು ಫಾರ್ಮ್ದು ನೋಡಿ, ಶೀಪ್ ಫಾರ್ಮ್ದು. ಇಲ್ಲಿ ನೋಡಿ, ಈಗ ಲಕ್ಕಿ ಡಾಗಿನ ಮಾತಾಡಿಸ್ತಾಳೆ ನೋಡಿ ಸ್ನೇಹಿತರೆ. ಇದೆ ಆ ಕುರಿ ಫಾರ್ಮು ನೋಡಿ. ಇದು ಗೇಟು, ಅದನ್ನು ಓಪನ್ ಮಾಡಿಕೊಂಡು ಒಳಗೆ ಹೋಗೋದು. ಈ ಡಾಗಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದ, ಲಕ್ಕಿನೂ ಮಾತಾಡಿಸ್ತಾ ಇದ್ಲು. ಅದ್ರ ಹೆಸರು ಡಾಲಿ ಅಂತ ಕಟ್ಟಿದ್ದಾನೆ ನನ್ನ ತಮ್ಮ. ಇದೆ ಈ ಫಾರ್ಮ್ ಹೌಸ್ಗೆ ವಾಚ್ಮ್ಯಾನ್ ಸ್ನೇಹಿತರೆ. ಒಳ್ಳೆ ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಂಡಿದ್ದಾರೆ, ಫ್ರೀ ಆಫ್ ಕಾಸ್ಟು. ಯಾರನ್ನು ಒಳಗೆ ಹೋಗೋಕ್ಕೂ ಬಿಡಲ್ಲ, ಆ ಫಾರ್ಮ್ ಹೌಸ್ ಮುಂದೆ ಮುಂದೆ ತಿರುಗಾಡೋಕ್ಕೂ ಬಿಡಲ್ಲ ರೋಡಲ್ಲಿ. ಅವನಷ್ಟು ಸೇಫ್ಟಿ ನೋಡ್ಕೋತಾ ಇದ್ದಾನೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಸೊಪ್ಪಿಟ್ಟಿದ್ದಾರೆ ಸ್ನೇಹಿತರೆ. ಆ ಸೊಪ್ಪು ಮೇಕೆಗಳಿಗೆ ನೋಡಿ. ಈ ಕುರಿ ಜೊತೆಗೆ ಒಂದಷ್ಟು ಮೇಕೆಗಳನ್ನ ಇಟ್ಕೊಂಡಿದ್ದಾರೆ. ಇಲ್ಲಿ ಡಿವೈಡ್ ಮಾಡ್ಕೊಂಡಿದ್ದಾರೆ 3 ಕಂಪಾರ್ಟ್ಮೆಂಟ್ ಥರ. ಒಂದು ಸ್ವಲ್ಪ ಮೇಕೆಗೆ, ಸ್ವಲ್ಪ ಕುರಿಗೆ, ಇನ್ನೊಂದು ಹೊಸ್ದಾಗೊಂದು ಮೆಂಬರ್ ಆ್ಯಡ್ ಆಗಿದೆ. ಅದು ಎಮ್ಮೆದೊಂದು ಕರು ಇಟ್ಕೊಂಡಿದ್ದಾರೆ. ಆ ಜಾಗ ಕರುಗೆ ನೋಡಿ. ಇಷ್ಟು ಸ್ಪೇಸ್ ಬಂದು ಕುರಿಗಳಿಗೆ ನೋಡಿ. ಅವು ಎದ್ರುಕೊಂಡು ಓಡೋಗ್ತಾ ಇದ್ದಾವೆ ನಮ್ಮನ್ನು ನೋಡಿ. ಯಾರೋ ವೀಡಿಯೋ ಮಾಡ್ತಿದ್ದಾರಲ್ಲ ಬಂದು ಹೊಸಬ್ರು, ನನ್ನ ಜೊತೆ ಒಡನಾಟ ಇಟ್ಕೊಂಡಿರೋ ಜನಗಳಲ್ವಲ್ಲ ಇವರು, ಇವ್ರು ಯಾರೋ ಹೊಸಬ್ರು. ಈಗ ಡೈಲಿ ಅದಕ್ಕೆ ಸೊಪ್ಪು ಹಾಕೋದು, ಅದಕ್ಕೆ ಆರೈಕೆ ಮಾಡೋದು ಇದ್ದರೆ ಗೊತ್ತಾಗುತ್ತೆ ಅವುಗಳಿಗೆ, ಏ ಇವರು ನಮ್ಮವರೇ ಅಂತ. ಹೊಸ್ದಾಗಿ ಯಾರನ್ನಾರು ನೋಡಿದಾಗ ಅವಕ್ಕೂ ಒಂಥರ ಫೀಲ್ ಆಗುತ್ತಲ್ವ, ಲೈಕ್ ನಮ್ಗಳಿಗೆ ಹೇಗಾಗುತ್ತೆ ಅದೇ ಥರ ನೋಡಿ. ಅದು ಮೇಕೆಗಳಿಗೆ ಆಡು. ಸೊ ನಮ್ಮ ಮಂಡ್ಯ ಲ್ಯಾಂಗ್ವೇಜಲ್ಲಿ ಮೇಕೆಗೆ ಆಡು ಅಂತಲೇ ಕರಿತೀವಿ, ಆಡುಗಳು ಅಂತ. ಅಲ್ಲೊಂದು ಟಬ್ಬಲ್ಲಿ ನೀರುಗಳಿಟ್ಟಿದ್ದಾರೆ, ನೀರು ಕುಡಿತಿದ್ದಾವೆ. ಹಳ್ಳಿ ಕಡೆ ಏನನ್ನೂ ವೇಸ್ಟ್ ಮಾಡಲ್ಲ ಸ್ನೇಹಿತರೆ. ಅನ್ನ ಮಿಕ್ಕಿದ್ರೆ, ಏನಾದರೂ ಮಿಕ್ಕಿದ್ರೆ ಅದನ್ನೆಲ್ಲ ತೊಳೆದು ಒಂದು ಟಬ್ಗೆ ಹಾಕಿಟ್ಟಿರ್ತಾರೆ. ಅವುಗಳಿಗೆ ಇಷ್ಟ ಆಗುತ್ತೆ ಈ ನೀರುಗಳು, ಅದನ್ನು ಈ ಪ್ರಾಣಿಗಳಿಗೆ ಕೊಡ್ತಾರೆ. ಕುರಿಗೆ, ಮೇಕೆಗೆ, ಎಮ್ಮೆ ಕರುಗೆ ಕೊಡ್ತಾ ಹೋಗ್ತಾರೆ. ನೋಡಿ, ಈ ಕಂಪಾರ್ಟ್ಮೆಂಟ್ ಏನಿದೆ, ಈ ರ್ಯಾಕು ಕುರಿಗಳಿಗೆ ಫುಡ್ ಹಾಕುವಂತಹ ಸ್ಪೇಸು. ಕುರಿಗಳಿಗೆ ಜೋಳದ ಕಡ್ಡಿ ತರ್ತಾರೆ ಸ್ನೇಹಿತರೆ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾರೆ. ಜೊತೆಗೆ ಅದಕ್ಕೆ ಒಂದಷ್ಟು ಏನೇನೋ ಫುಡ್ಗಳು ಕೊಡ್ತಾರೆ, ಭತ್ತ, ಗೋಧಿ ಎಲ್ಲ ಮಿಕ್ಸ್ ಮಾಡಿ ತಿನ್ನೋಕ್ಕಿಡ್ತಾರೆ. ಒಂದು ಮಗುನ ಹೇಗೆ ಆರೈಕೆ ಮಾಡಬೇಕು, ಕೇರ್ ಮಾಡ್ತೀವಿ, ಅದಕ್ಕಿಂತ ಹೆಚ್ಚಾಗಿ ಇವುಗಳನ್ನ ಕೇರ್ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಅವ್ರು ನಮ್ಮ ಚಿಕ್ಕಪ್ಪ, ಅವ್ರು ಬೆಳಗ್ಗೆ ಒಂದು 6 ಗಂಟೆಗೆ ಹೋಗ್ಬಿಡ್ತಾರೆ ಇವುಗಳಿಗೆಲ್ಲ ಮೇವು ತರೋದಕ್ಕೆ. ಬೆಳಗ್ಗೆ 6 ಗಂಟೆಗೆ ಹೋಗಿ ಒಂದು 8 ಗಂಟೆ ಅಷ್ಟೊತ್ತಿಗೆ ಸೊಪ್ಪೆಲ್ಲ ತಂದುಬಿಡ್ತಾರೆ. ಆಮೇಲೆ ಬಂದು ಇಲ್ಲೆಲ್ಲ ಮತ್ತೆಲ್ಲ ಗುಡಿಸಿ, ಅವ್ರು ಸೊಪ್ಪು ತರೋಕ್ಕಿಂತ ಮುಂಚೆನೇ ಒಂದು ರೌಂಡ್ ಇಲ್ಲೆಲ್ಲ ಗುಡಿಸ್ಬಿಟ್ಟು ಹೋಗಿರ್ತಾರೆ. ಆಮೇಲೆ ಬಂದು ಒಂದು 10 o'clock ಹಂಗೆ ಅವುಗಳಿಗೆಲ್ಲ ಸೊಪ್ಪುಗಳು ಕಟ್ತಾರೆ.
ಆಮೇಲೆ ನೀರುಗಳೆಲ್ಲ ಇಟ್ಬಿಟ್ಟು ಹೋಗ್ತಾರೆ. ತಿರ್ಗಿ ಮಧ್ಯಾಹ್ನ ಒಂದು ರೌಂಡ್ ಬರ್ತಾರೆ, ಆಗ ಮತ್ತೆ ಇನ್ನೊಂದು ರೌಂಡ್ ನೀರು ಕೊಡ್ತಾರೆ. ತಿರ್ಗಿ 4 ಗಂಟೆ ಹಂಗೆ ಬಂದು ಕಟ್ಟಿದ ಸೊಪ್ಪುದೆಲ್ಲ ಸೊಪ್ಪು ತಿನ್ಕೊಂಡು ಕಡ್ಡಿ ಉಳ್ಕೊಂಡಿರುತ್ತಲ್ಲ, ಆ ಕಡ್ಡಿ ಎಲ್ಲ ತೆಗಿತಾರೆ. ಸೊ ಮತ್ತೆ ಇನ್ನೊಂದು ರೌಂಡ್ ನೀರಿಡ್ತಾರೆ. ಸೊ ನೋಡಿ, ನಾವುಗಳು ತುಂಬ ಸಲ ಬೆಂಗಳೂರಲ್ಲಿರೋರು ಅನ್ಕೋತೀವಿ, ಓ ಸಾಕಪ್ಪ ಬೆಂಗಳೂರು ಜೀವನ, ಹೋಗೋಣ ಹಳ್ಳಿ ಕಡೆ ಯಾವ್ದಾದ್ರು ಒಂದು Farm ಮಾಡೋಣ, ಸೆಟ್ಲಾಗೋಣ ಅಂತ. ಸೊ ಇಷ್ಟಕ್ಕೆಲ್ಲ ರೆಡಿಯಾಗಿರಬೇಕು ಸ್ನೇಹಿತರೆ. ಇಷ್ಟು ಕೆಲಸಗಳಿಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋಕ್ಕೆ ಮೆಂಟಲಿ ಪ್ರಿಪೇರ್ ಆಗಿರಬೇಕು. ಆಗ ಏನಾದರೂ ಒಂದು ಸಕ್ಸಸ್ ಕಾಣ್ಬೋದು. ಅಯ್ಯೋ ಇದು ಹೆಂಗೆ ಗುಡ್ಸೋದಪ್ಪ, ಈ ಗಲೀಜು ಹೆಂಗೆ ಗುಡ್ಸೋದಪ್ಪ ಅನ್ನೋ ಥರ ಇದ್ದರೆ ಆಗೋದಿಲ್ಲ. ಅವುಗಳ ಅದೇನಂತಾರೆ ಸಗಣಿ, ಅದು ಕುರಿ ಪಿಕ್ಕೆ ಅದೆಲ್ಲ ಗುಡ್ಸೋಕೆ ರೆಡಿಯಾಗಿರಬೇಕು, ಗುಡಿಸ್ಬೇಕು, ಅವುಗಳನ್ನ ಆರೈಕೆ ಮಾಡಬೇಕು. ಅವು ಮೊದಲೇ ಮೂಕ ಪ್ರಾಣಿಗಳು, ಅವುಗಳಿಗೇನು ಹೇಳೋಕ್ಕೆ ಬರೋದಿಲ್ಲ. ಅವರ ಆ್ಯಕ್ಟಿವಿಟಿ ನೋಡೇ ಅವು ಮನುಷ್ಯನಿಗೆ ಅರ್ಥ ಆಗಬೇಕು, ಓ ಇವಕ್ಕಿದಾಗ್ತಿದೆ, ಇವಕ್ಕಿದು ಬೇಕು ಅನ್ನೋದು ಸ್ಪಂದನೆ ಇರಬೇಕು. ಆಗಲೇ ಒಂದು ಯಾವುದೇ ಒಂದು ಕೆಲಸನೂ ಸಕ್ಸಸ್ ಆಗಕ್ಕೆ ಸಾಧ್ಯ ಸ್ನೇಹಿತರೆ.
ವಿಡಿಯೋ ಮತ್ತೆ ಆಯ್ತು.
ಜೊತೆಗೆ ನಾವು ಆಳಾಗಿ ದುಡಿಯೋಕ್ಕೆ ರೆಡಿಯಾಗಿರಬೇಕು. ಆಗ ಏನೋ ಗಾದೆ ಮಾತಿದೆಯಲ್ಲ, ಆಳಾಗಿ ದುಡಿಯಬಲ್ಲವನು ಅರಸನಾಗಿ ಬಾಳಬಲ್ಲ ಅಂತ, ಹಾಗಿರುತ್ತೆ. ನೋಡಿ, ಒಂದೆರಡು ಮೂರು ಕೋಳಿನೂ ಇಟ್ಕೊಂಡಿದ್ದಾರೆ. ನೋಡಿ, ಡಾಲಿ ನನ್ನ ಮಗ ಬರೀ ಇಂಥವೇ ಇವನು, ಪಾತ್ರೆ ಬಾಯಿಗೆ ಹಾಕ್ಕೊಂಡು ಕಚ್ಚುತ್ತಿದ್ದಾನೆ ಸ್ನೇಹಿತರೆ. ನಮ್ಮಮ್ಮಗೆ ಫೇವ್ರೇಟ್ ಅಲ್ಲಪ್ಪ.
ನಾನಾದ್ರೂ ಅದ್ರ ಹತ್ರ ಒಂದ್ಸತಿ ಹೋದಾಗ ಅದು ನನ್ನ ಹತ್ರ ಕಚ್ಚಕ್ಕೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಹೆದ್ರುಕೊಂಡು ಓಡೋಗ್ಬಿಡ್ತೀನಿ.
ನೋಡಿ, ಮತ್ತೆ ಇನ್ನೊಂದು ರೌಂಡ್ ಕಸ ಎಲ್ಲ ಗುಡಿಸ್ಕೊತಾ ಇದ್ದಾರೆ ನಮ್ಮ ಚಿಕ್ಕಪ್ಪ. ನೋಡಿ, ಇತ್ತೀಚೆಗೆ ರೆಡಿ ಮಾಡಿಸಿದಂಥ Farm ಸ್ನೇಹಿತರೆ ಇದು. ಮೊದಲು ಈ ಗುಡಿಸಲು ಥರನೇ ಇತ್ತು, ಮೇಲೆ ಎಲ್ಲ ತೆಂಗಿನ ಗರಿಗಳನ್ನೇ ಹಾಕಿದ್ರು. ಬಟ್ ಅದು ಮಳೆ ಬಂದಾಗೆಲ್ಲ ತುಂಬ ಲೀಕಾಗಿ ನೀರು ಸೋರ್ತಿತ್ತು ಸ್ನೇಹಿತರೆ. ಇತ್ತೀಚೆಗೆ ಸ್ವಲ್ಪ ರೆಡಿ ಮಾಡಿಸಿದ್ದಾರೆ. It's good. ಪಾಪ ಪ್ರಾಣಿಗಳಿಗೂ ಈ ಕುರಿಗಳಿಗೂ ಎಲ್ಲ, ಈ ಸಾಕು ಪ್ರಾಣಿಗಳಿಗೂ ಏನೂ ತೊಂದರೆ ಆಗೋದಿಲ್ಲ ಮಳೆ ಬಂದರೆ, ಬಿಸಿಲಿದ್ರೆ. ನೋಡಿ, ಅಲ್ಲಿ ನಮ್ಮ ಒಂದೆಲ್ಲ ಸ್ವಲ್ಪ ಕಿತ್ತೋಗಿದೆ. ನಮ್ಮ ಚಿಕ್ಕಮ್ಮ ಬಂದು ಅಲ್ಲಿ ಮಣ್ಣು ಹಾಕಿ ಅದನ್ನು ಫ್ಲ್ಯಾಟ್ ಮಾಡ್ತಿದ್ದಾರೆ. ಗುಂಡಿ ಗುಂಡಿ ಇದ್ದರೆ ನೀರು ನಿಂತ್ಕೊಂಡ್ಬಿಡುತ್ತೆ ಅಂಥೇಳಿ. ನೋಡಿ, ನಾವು ಬೆಂಗಳೂರಲ್ಲಿ ನಮ್ಮ ಮನೆ ಕೆಲಸಗಳು ಮಾಡ್ಕೊಳ್ಳೋದೇ ನಮಗೆ ಕಷ್ಟ ಆಗೋಗಿರುತ್ತೆ. ಬಟ್ ಹಳ್ಳಿ ಜೀವನದ ಇದೊಂದು ಟ್ಯಾಲೆಂಟ್ ಅಂತ ಹೇಳ್ಬೋದು. ಮನೇಲೂ ಮಾಡಿ, ಹೊಲ್ದತ್ರ ಮಾಡಿ, ಈ ಥರ ಸಾಕು ಪ್ರಾಣಿಗಳಿಗೂ ಕೇರ್ ಮಾಡಿ. ನಿಜ ಅದಕ್ಕೆ ಹೇಳೋದು ರೈತ ಅಂದರೆ ದೇವ್ರಿಗೆ ಸಮಾನ ಅಂತ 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 ಅನಿಸುತ್ತೆ ಸ್ನೇಹಿತರೆ. Big salute to farmer. ಅದಕ್ಕೆ ಹೇಳೋದು ಅನಿಸುತ್ತೆ, ನಮ್ಮ ಭಾರತ ದೇಶದ ಬೆನ್ನೆಲುಬು ರೈತ ಅಂತ. ನೋಡಿ, ಅವ್ರಿಗೆ ಎಷ್ಟು ತಾಳ್ಮೆ ಇರುತ್ತೆ, ಎಷ್ಟು ಪೇಷನ್ಸ್ ಇರುತ್ತೆ.
ಎಷ್ಟು ಕೇರಿಂದ ಮಾಡ್ತಾರೆ. ನೀವು ಕಷ್ಟಪಟ್ಟು ದುಡಿದಾಗ ಆದಾಯನ ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ನೇಹಿತರೆ. ನೀವು ಕಷ್ಟಪಡೋಕ್ಕೆ ರೆಡಿ ಇಲ್ಲ, ಓನ್ಲಿ ಇನ್ಕಮ್ ಮಾತ್ರ ಬೇಕು ಅಂದರೆ ಆಗೋದಿಲ್ಲ. ಎಸ್ಪೆಷಲಿ ಹಳ್ಳಿ ಜೀವನದಲ್ಲಂತೂ ಆಗೋದೇ ಇಲ್ಲ ಸ್ನೇಹಿತರೆ. ನೋಡಿ, ಅಲ್ಲಿ ನೀರು ಹಾಕ್ತಿದ್ದಾರೆ. ಆ ಮಣ್ಣು ಹಾಕಿದ್ರಲ್ಲ ಅಲ್ಲಿ, ಅದು ಚೆನ್ನಾಗಿ ಸೆಟ್ ಆಗಲಿ ಅಂತೇಳಿ ನೀರು ಹಾಕಿ ಸೆಟ್ ಮಾಡ್ತಾ ಇದ್ದಾರೆ.